ವೀರಕರ ಮಿಜಾರು ಪ್ರಸಾದ್ ಅರೆ ಕುಲ್ಲಾಪಿರ ನಿಗ್ಲ ಬಲ್ಲತೆ. ವೀರಕರತ್ತ ವೀರಕರತ್ತ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಹನ್ನೊಂದು ತೊಂಬತ್ತ ಒಂದು ಹನ್ನೆರಡು ಸೊನ್ನೆ ಆರು. ಟೈಮಿಂಗ್ಸ್ ಹಾಕಲಿ, ಟೈಮಿಂಗ್ಸ್ ಬರಲಿ. ಹನ್ನೆರಡು ಆರು. ಹಲೋ
ಓ
ಇತ್ತೆ ಬತ್ತನಕನೆ ಆಗ್ಲೇ ಕೊಂಚ ಪನ್ನೆ ಬಲ್ಲು ಕೊರ್ದು ಟೈಮಿಂಗ್ಸ್ ಪನ್ನಿ ದಯಪಂಡ ಇನಿ ರಶ್ಮಿ ಶೆಟ್ರು ಮುಲ್ಪನೆ ಉಳ್ಳೇರು ಅರಡ ಪಂಡ ಈ ಪರಿಸ್ಥಿತಿ ಎಡ್ಮ ಗಂಟೆ ರಾತ್ರಿ ಹಿಡ್ದು ಕಂಬಳ ಮುಗ್ಯಂದು ಆಂಡ ಜನರೇಟರ್ ಕೊಣದಾತಂಡು ಬೊಕ್ಕ ಟೈಮ್ ತೂದು ಸಿಂಗಲ್ ಕರೆಕ್ಟ್ ಗಿಡ್ತದೆ. ಟೈಮಿದ ಪ್ರಕಾರ ಬಹುಮಾನ ಕೊರ್ಪಂಚಿನ ಸ್ಥಿತಿಕ್ ನಮನೇ ಕಾರಣ ಅವರ ಬಲ್ಲಿ. ಹಲೋ ಗೇಟ್ ಓಪನ್ ಉಂಡಾ?
ಓ ಗೇಟ್ ಓಪನ್ ಡೇ ಉಂಡೆ ಕೊಂಡು ನಕಲ ಆಲೋಚನೆ ಮಾಡ್ಬಿಡು.
ಎಲ್ಲಿ ಬರ್ತಾರ? ಅಲ್ಲೇ ವೀರಕರ ವೇಣೂರು ಮೂಡುಕೋಡಿಗೆ ವಿಕ್ರಮಕರೆ ನಕ್ರಿ ಕುಲ್ಲಾಪಿರ ನಿಕ್ಲೆ ಭಾಷಾರ್ಥ ಜಲ್ಪದಗಲಿಗೆ. ಸಮ ಸಮ ಹನ್ನೊಂದು ಎಂಬತ್ತ ಏಳು ಹನ್ನೊಂದು ಎಂಬತ್ತ ಏಳು ಸಮ ಸಮ. ನಿಖಿಲಕ್ಕೆ ಅಲ್ಪ ಪಿದಾಗಡ ಬಿಡ್ಬೇಡಪ್ಪನು ಲಕ್ಲೆ ಪುರ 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 ಅಗ್ಲ ವಾಲಂಟಿಯರ್ಸ್ ಪಿದಾಗಡ ಬಿಡ್ಲೆ ಬನ್ ಪನ್ನಿ ನಿಕ್ಲೆ ಪಂಡ ಅರ್ಥ ಆಬ್ಜ ಮುಳಿಯುತ್ತು ಟೆನ್ಷನ್ ತಿಪ್ಪನಾಗ ನಿಕ್ಲೆ ಎದುರು ಬರ್ಪಾರತೆ ನಿಕ್ಲೆ. ನಾನು ಇಡೀ ಬತ್ತಾಡೋ ಜಾಗ್ರತೆ ಕೂಡ ಬರ್ಪಾರ ನಿಗ್ಲಿ ಗೊತ್ತಿಲ್ಲ ಹೆಂಗೆ. ದಾಯ ಬಂಡ ನಿರೀಕ್ಷೆ ಇತ್ತ ಎಂಕಲು. ವಾಚ್
ವೇಣೂರು ಮೂಡುಕೋಡಿ ದಕ್ಕಲ ಎರಡನೇ ನಂಬರ್ ದೇರಲ್ಲ ಕೂಳೂರು ಪೋಯಿರೋದಕ್ಕೆಲ್ಲ ಒಂದೇ ನಂಬರ್ ದೇರಲು ಕರೆಕ್ಟ್ ಬರೋಡು.
ಹಾ ಬತ್ತಾರ ಬತ್ತಾರ.
ವೇಣೂರು ಮೂಡ್ಕೋಡಿ ಜ್ಞಾನ್ ಗಣೇಶ್ ನಾರಾಯಣ ಪಂಡಿತರು ಎರಡನೇ ನಂಬರ್ ದೇರ್ಲು. ವೀರ ಕರೆಟ್ ವಿಕ್ರಮ ಕರೆಟ್ ಕೂಳೂರು ಪೊಯ್ಯಲು ಪಿ ಆರ್ ಶೆಟ್ಟರ್ ಒಂದನೇ ನಂಬರ್ ದೇರ್ಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಕೂಳೂರು ಪೊಯ್ಯಲು ಪಿ ಆರ್ ಶೆಟ್ಟರ್ನ ಒಂದನೇ ನಂಬರ್ ದೇರ್ಲು. ಹನ್ನೆರಡು ಇಪ್ಪತ್ತಾರು ಹನ್ನೆರಡು ನಲವತ್ತ ಒಂದು.
ಲೋರೆಟೋ ಮಾಲ್ದಕ್ಕೆಲ್ಲ ಹತ್ತೂರು ಮನ್ಮತ್ತೆಲ್ಲ.
ಹಾ.
రెండు ಬಾಲ್ ದಕ್ಕಲ್ಲ ಬರಡು.
ಬತ್ತಿಜರ.
ಉಜ್ಜಿ ಬಾಲ್ ದಕ್ಕಲು ಆ ಬಲಿ ಬಲಿ ಹತ್ತೂರು ದಕ್ಕಲು ಬರಡು.
ಹತ್ತೂರು ದಕ್ಲು ಕಡೆ ಬರ್ತಾರೆ ಅಜ್ಜಿ ಆ ಬೈಟ್ ಉಳ್ಳೇರು ಅಕ್ಲು.
ಬತ್ತೇರಿ ಬರೋದುಳ್ಳೇರು ಬರೋದುಳ್ಳೇರಿಗೆ ಜನಕ್ಕಲು ಉಳ್ಳೇರು.
ಹಾ. ಹತ್ತೂರು ದಕ್ಲು ವಿಕ್ರಮ ಕರೆಕ್ಟ್, ಲೊರೆಟೊ ಮಹಲ್ ತೋಟದಕ್ಲು ವೀರ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ವೀರ ಕರಿತ ಲೊರೆಟೊ ಮಹಲ್ ತೋಟ ಆನ್ಯ ಅವಿಲ್ ಮೆನೇಜರ್ಲು ಹನ್ನೊಂದು ತೊಂಬತ್ತ ಒಂಬತ್ತು ಹನ್ನೆರಡು ಹದಿನೇಳು.
ಬಳದಲ್ಲಿ ಹಾಕಲ. ಬಿ ಆರು ಮಂಜಮನೆ ತಗಲ್ಲ ಬೊಮ್ಮನ ಬೆಟ್ಟ ತಗಲ್ಲ ಬರಡು. ಬಿ ಆರು ಮಂಜಮನೆ ಆನಂದ ಶೆಟ್ನ ಬೊಮ್ಮನ ಬೆಟ್ಟು ಯುವ ಬಾಂಧವ್ಯನ ಒಂಜೇ ನಂಬರ್ ಬರಡು ಬರಡು ಕರೆಕ್ಟ್ ಬರಡು. ಎಕ್ಕಡ ಲೆಕ್ಕ ಮಾಡುದು ಐನು ಬಿರುತ ಸಾಲು ಬೆಳುವಾಯಿ ಪೆರಡಿ ಪುತ್ತಿಗೆ ತಕಲ್ಲ ಎಂಬತ್ತು ಬಡಗು ಬಡಗು ಬೆಟ್ಟು ತಕಲ್ಲ ಬರಡು.
ವೀರಕರೆ ವೇಣೂರುಗು ವಿಕ್ರಮ ಕರೆ ನಕರೆಗೆ ತುಳ ನಿಗ್ಲೆ ಬಾಚಾರ್ ತಾಪ್ಗೆ ವಾ ವಾ ಓಲ್ ಬಿಡ್ತಾನಾಗಲಿ ಮಾರ ನಿಗ್ಲೆ. ವಿಕ್ರಮ ಕರತ ವಿಕ್ರಮ ಕರತ ಹನ್ನೊಂದು ತೊಂಬತ್ತ ಐದು ಹನ್ನೆರಡು ಇಪ್ಪತ್ತ ಎಂಟು. ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನ ವಿಕ್ರಮ ಕರತೆರ್ಲು ಸೆಮಿಫೈನಲ್ ಪ್ರವೇಶ ಮಲ್ತೆರ್ಲು ಹನ್ನೊಂದು ತೊಂಬತ್ತೈದು ಕಡೆ ಹನ್ನೊಂದು ಎಂಬತ್ತೇಳು ಬಾರ್ದು ನಿಗ್ಲೆಗೆ ದೇ ಅಲ್ಪ ಪೂರ ಕುರ್ಚಿದೆ ಪಲೆ ನಿಗ್ಲೆ ಪಂಡ ಭಾಷೆ ಅರ್ಥ ಆಪುಜೆ ನಿನ್ ದಾಯಕುಲ ಅದ ನಿಗ್ಲೇನು ದೆಪ್ಪಿ ಕುರ್ಚಿ ಪೂರ ದೆಪ್ಪಲೆ ಅಲ್ಪಡ್ದೆ ಪೂರ ಲಕ್ಕಲೆ ಲಕ್ಕಲೆ ಬೊಡ್ಚಿ ನಿಗ್ಲೆ ಒಂಜಿ ಸಾರಿ ಎರಡು ಸಾರಿ ಪಂಡ ಮರ್ಯಾದೆಗೆ ಅರ್ಥ ಆವಡ್ ನಿಗ್ಲೆ ಮುಲ್ತ ಕಂಬಳದ ಟೆನ್ಷನ್ ನಿಗ್ಲೆಗೆ ಅರ್ಥ ಆಪುಣ.